ನಮಸ್ಕಾರ ಸ್ನೇಹಿತರೆ, ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ cp Yogeshwar ಅವರ ಪುತ್ರಿ ಕಾಂಗ್ರೆಸ್ ಸೇರುವುದು ಬಹುತೇಕ ಖಚಿತವಾಗಿದೆ. ಈ ಕುರಿತು dk Shivakumar ಅವರು ಒಂದಷ್ಟು ಮಾಹಿತಿಗಳನ್ನು ಹೊರಬಿಟ್ಟಿದ್ದಾರೆ. ಸ್ನೇಹಿತರೆ, cp Yogeshwar ಅವರ ಪುತ್ರಿ ನಿಶಾ ಯೋಗೇಶ್ವರ್ ಅವರು ಈಗ ಕಾಂಗ್ರೆಸ್ ಸೇರ್ಪಡೆಯ ಕುರಿತು ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ರಾಜಕೀಯದಲ್ಲಿ dk Shivakumar ಮತ್ತು cp Yogeshwar ಅವರು ಬದ್ಧ ವೈರಿಗಳಂತೆ ತೋರಿಸಿಕೊಂಡರೂ ಸಹ ಈ ಎರಡು ಕುಟುಂಬಗಳು ಸಾಕಷ್ಟು ಬಾಂಧವ್ಯದಿಂದ ಇದ್ದಾವೆಂದು ಮಾಹಿತಿಗಳು ಲಭ್ಯವಾಗುತ್ತಿವೆ. ಸಾಕಷ್ಟು ಬಾರಿ ನಿಶಾ ಯೋಗೇಶ್ವರ್ ಅವರು dk Shivakumar ಅವರ ಬಳಿಯಲ್ಲಿ ಕಾಂಗ್ರೆಸ್ ಸೇರುವುದಾಗಿ ಹೇಳಿಕೊಂಡಿದ್ದಾರೆ. ಆದರೆ dk Shivakumar ಅವರು ಇದಕ್ಕೆ ಒಪ್ಪಿಲ್ಲ. ಕಾರಣವೇನೆಂದರೆ, ಆ ಯುವತಿ ಒಂದೇ ಕುಟುಂಬದಲ್ಲಿ ಎರಡು ಪಕ್ಷಗಳಾಗಿ ಮತ್ತು ತಂದೆ ಮಗಳ ಮಧ್ಯೆ ವೈಮನಸ್ಯ ಬರಬಾರದು ಎನ್ನುವ ಕಾರಣಕ್ಕಾಗಿ ಈ ಪಕ್ಷ ಸೇರುವ ಒಂದು ವಿಷಯವನ್ನು ದೂರವಿಟ್ಟಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿದ ಒತ್ತಡದಿಂದಾಗಿ ಸೇರುವ ಮಾತುಗಳು ಈಗ ಹೊರಬೀಳುತ್ತಿವೆ. ಸ್ನೇಹಿತರೆ, ನಿಶಾ ಯೋಗೀಶ್ವರ್ ಅವರ ಮದುವೆಯಾದ ನಂತರ ಗಂಡನ ಮನೆ ಸೇರಿದ ಬಳಿಕ ಅವರನ್ನು ಪಕ್ಷಕ್ಕೆ ಕರೆತರುವ ಚಿಂತನೆಯನ್ನು ನಡೆಸಿದ್ದರು. ಆದರೆ ಈಗ ಪರಿಸ್ಥಿತಿ ಸಾಕಷ್ಟು ಬದಲಾಗಿದೆ. ಕುಮಾರಸ್ವಾಮಿಯವರು ಪ್ರತಿನಿಧಿಸುತ್ತಿದ್ದಂತಹ ಚನ್ನರಾಯಪಟ್ಟಣ ಕ್ಷೇತ್ರ ಖಾಲಿ ಆದರೆ ಆ ಕ್ಷೇತ್ರದಿಂದ ಮೈತ್ರಿ ಅಭ್ಯರ್ಥಿಯಾಗಿ cp Yogeshwar ಅವರು ಸ್ಪರ್ಧೆ ಮಾಡುತ್ತಾರೆ. ಇವರ ಅಪೋಸಿಟ್ ಆಗಿ ಅಥವಾ ವಿರುದ್ಧವಾಗಿ cp Yogeshwar ಅವರಿಗೆ ಟಕ್ಕರ್ ನೀಡಲು ನಿಶಾ ಅವರನ್ನ ಕರೆತರಲಾಗುತ್ತಿದೆ ಎನ್ನುವ ಮಾಹಿತಿಗಳು ಲಭ್ಯವಾಗುತ್ತಿವೆ. ಈ ರಾಜಕೀಯ ವಿಷಯವನ್ನ ಮೈಗೆ ಹಚ್ಚಿಕೊಳ್ಳುವಂತಹ ಜನಸಾಮಾನ್ಯರನ್ನು ಹುಚ್ಚರಂತೂ ಮಾಡುವುದು ಗ್ಯಾರಂಟಿ. ಏಕೆಂದರೆ ಸಾಕಷ್ಟು ಬಾರಿ ಸಂಬಂಧಿಕರುಗಳ ವಿರೋಧಿಗಳಂತೆ ಭಾಸವಾಗುತ್ತಾರೆ. ಆದರೆ ಜನರ ಎದುರಿಗೆ ಅವರು ತೋರಿಸಿಕೊಳ್ಳುವ ರೀತಿಯೇ ಬೇರೆ, ಜನರ ಹೊರಗಡೆ ಇರುವಂತಹ ರೀತಿಯೇ ಬೇರೆ ಆಗಿರುತ್ತದೆ. ಏಕೆಂದರೆ ಇವರೆಲ್ಲ ಒಂದೇ ಟೇಬಲ್ನಲ್ಲಿ ಕುಳಿತು ಊಟ ಮಾಡುವಂಥವರು. ಆದರೆ ಜನರಿಂದ ಮತ ಪಡೆಯುವ ಸಂದರ್ಭದಲ್ಲಿ ಮಾತ್ರ ವಿರೋಧಿಗಳಂತೆ ಭಾಸವಾಗುತ್ತಾರೆ. ಹೆಸರಿಗೆ ಮಾತ್ರ ಪಕ್ಷಗಳ ರಾಜಕೀಯ ಸಿದ್ಧಾಂತವನ್ನು ಹೇಳುತ್ತಾರೆ. ಇವರ ಗೆಲುವು ಮತ್ತು ಅಭಿವೃದ್ಧಿಯ ಹೊರತಾಗಿ ಯಾವ ಸಿದ್ಧಾಂತಗಳು ಈ ರಾಜಕೀಯ ವಿಚಾರದಲ್ಲಿ ನಡೆಯುವುದಿಲ್ಲ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಶಾಮನೂರು ಶಿವಶಂಕರಪ್ಪನವರು ಪ್ರಬಲ ಮುಖಂಡರಾಗಿದ್ದರೆ, ಇನ್ನೊಂದು ಕಡೆ ಅವರ ಅಳಿಯ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಹಾಗೆಯೇ ಸಹೋದರರಾಗಿರುವಂತಹ ರಮೇಶ್ ಜಾರಕಿಹೊಳಿ ಮತ್ತು ಸತೀಶ್ ಜಾರಕಿಹೊಳಿ ಇವರು ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಎರಡೂ ಕಡೆಯಲ್ಲೂ ಇದ್ದಾರೆ. ಹೀಗೆ ರಾಜ್ಯದ ಪ್ರತಿಯೊಂದು ರಾಜಕಾರಣಿಗಳ ಹಿಂದೆಯೂ ಸಹ ಸಂಬಂಧಗಳು ನೆಲೆಗಟ್ಟಾಗಿ ನಿಂತಿವೆ. ಬಿಜೆಪಿ ಹಿಂದೂಗಳನ್ನು ಪುಷ್ಟೀಕರಿಸುವಂತೆ, ಕಾಂಗ್ರೆಸ್ ಹಿಂದುಳಿದ ವರ್ಗವನ್ನು ಪುಷ್ಟೀಕರಿಸುವಂತೆ ಕೆಲಸ ಮಾಡುವ ರೀತಿಯಲ್ಲಿ ತೋರಿಸಿಕೊಳ್ಳುತ್ತವೆ. ಆದರೆ ಅವರ ಅಭಿವೃದ್ಧಿ ಹೊಂದಿದರೆ ಖಂಡಿತವಾಗಲೂ ಅಥವಾ ಅವರ ಬೆಳವಣಿಗೆ ಹೊಂದಿದರೆ ಈ ರಾಜಕೀಯ ಪಕ್ಷಗಳ ಕತೆ ಮುಗಿಯಿತು ಎನ್ನುವ ನಿಜವಾದ ಸಂದೇಶ ಅವರಿಗೆ ಗೊತ್ತಿರುವ ಕಾರಣಕ್ಕಾಗಿಯೇ ಎಲ್ಲಿ ಇರಬೇಕು ಸಾಮಾನ್ಯ ಜನರು ಅಲ್ಲಿಯೇ ಇಟ್ಟು ರಾಜಕೀಯವನ್ನು ಮಾಡುತ್ತಿದ್ದಾರೆ. ಸ್ನೇಹಿತರೆ, ಈ ವಿಷಯ ಕುರಿತು ನಿಮ್ಮ ನಿಜವಾದ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ತಿಳಿಸಬೇಕು.